ನಮಸ್ಕಾರ ಸ್ನೇಹಿತರೆ, Kanoonu Mitra ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಬಹಳ ಗಂಭೀರವಾದ ವಿಚಾರದ ಬಗ್ಗೆ ಮಾತಾಡಲಿದ್ದೇವೆ. ಒಂದು ಆಸ್ತಿಯ ಮೇಲೆ ಸಿವಿಲ್ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ. ಇಂತಹ ಸಮಯದಲ್ಲಿ ಆ ಆಸ್ತಿಯನ್ನ ಓನರ್ ಮಾರಾಟ ಮಾಡಬಹುದಾ? ಅಥವಾ ನೀವು ಒಂದು ಸೈಟ್ ಅಥವಾ ಮನೆ ತಗೊಳ್ತಾ ಇದ್ದೀರಾ, ಆದರೆ ಆ ಪ್ರಾಪರ್ಟಿ ಮೇಲೆ ಕೋರ್ಟ್ ಕೇಸ್ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಆಗ ನೀವು ಅದನ್ನ ಕೊಂಡುಕೊಳ್ಳಬಹುದಾ? ತುಂಬಾ ಜನ ಅಂದ್ಕೊಳ್ತಾರೆ, ಕೋರ್ಟ್ ಕೇಸ್ ಇದ್ರೆ ಆಸ್ತಿ ಮಾರೋ ಹಾಗಿಲ್ಲ, ಅದು ಇಲ್ಲಿಗಲ್ ಅಂತ. ನಿಜವಾಗ್ಲೂ ಕಾನೂನು ಏನು ಹೇಳುತ್ತೆ? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಮೊದಲಿಗೆ ನೇರವಾದ ಉತ್ತರ ಕೊಡ್ತೀನಿ ಕೇಳಿ. ಕೋರ್ಟ್ನಲ್ಲಿ ಕೇಸ್ ನಡೆಯುತ್ತಿರುವಾಗ ಆಸ್ತಿಯನ್ನು ಮಾರಾಟ ಮಾಡಬಹುದಾ? ಉತ್ತರ: ಟೆಕ್ನಿಕಲ್ ಆಗಿ ಮಾರಬಹುದು, ಆದರೆ ಅದು ದೊಡ್ಡ ರಿಸ್ಕ್. ಯಾಕೆ ಅಂತೀರಾ? ಇಲ್ಲಿ ನಮಗೆ ಅನ್ವಯ ಆಗುವ ಕಾನೂನು Transfer of Property Act 1882. ಇದರ Section 52 ಬಗ್ಗೆ ನೀವು ತಿಳ್ಕೊಳ್ಳೇಬೇಕು. ಇದನ್ನ ಕಾನೂನು ಭಾಷೆಯಲ್ಲಿ Doctrine of Lis Pendens ಅಂತ ಕರೀತಾರೆ. ಲಿಸ್ ಅಂದ್ರೆ ವ್ಯಾಜ್ಯ ಅಥವಾ ಕೇಸ್, ಪೆಂಡೆನ್ಸ್ ಅಂದ್ರೆ ಬಾಕಿ ಉಳಿದಿರೋದು, ಅಂದ್ರೆ ಕೇಸ್ ನಡೆಯುತ್ತಿರುವಾಗ ಆಸ್ತಿ ಪರಭಾರೆ. Section 52 ಏನು ಹೇಳುತ್ತೆ? ಸರಳವಾಗಿ ಹೇಳ್ತೀನಿ ಕೇಳಿ. ಯಾವುದೇ ಆಸ್ತಿಯ ಬಗ್ಗೆ ಕೋರ್ಟ್ನಲ್ಲಿ ಒಂದು ದಾವೆ ನಡೆಯುತ್ತಿರುವಾಗ ಆ ಆಸ್ತಿಯನ್ನ ಕೋರ್ಟ್ನ ಅನುಮತಿ ಇಲ್ಲದೆ ಮಾರಾಟ ಮಾಡುವಂತಿಲ್ಲ. ಒಂದು ವೇಳೆ ಮಾಡಿದರೆ ಆ ಮಾರಾಟವು ಕೋರ್ಟ್ ನೀಡುವ ಅಂತಿಮ ತೀರ್ಪಿಗೆ ಒಳಪಟ್ಟಿರುತ್ತದೆ. ಇದರ ಅರ್ಥ ಏನು? ಒಬ್ಬ ವ್ಯಕ್ತಿ ಕೇಸಿರುವಾಗ ಆಸ್ತಿ ಮಾರಿದ್ರೆ ಆ ಸೇಲ್ ಡೀಡ್ ಸಂಪೂರ್ಣವಾಗಿ ರದ್ದು ಆಗೋದಿಲ್ಲ, ಆದರೆ ಆಸ್ತಿ ಕೊಂಡುಕೊಂಡವನ ಹಣೆಬರಹ ಕೋರ್ಟ್ ತೀರ್ಪಿನ ಮೇಲೆ ನಿಂತಿರುತ್ತೆ. ಇದನ್ನ ಒಂದು ಉದಾಹರಣೆ ಮೂಲಕ ಅರ್ಥ ಮಾಡಿಕೊಳ್ಳೋಣ. ಅಂದುಕೊಳ್ಳಿ, ರಾಮ ಮತ್ತು ಭೀಮ ಇಬ್ಬರ ನಡುವೆ ಒಂದು ಜಮೀನಿನ ಬಗ್ಗೆ ಜಗಳ ನಡೀತಿದೆ. ಭೀಮ ಕೋರ್ಟ್ನಲ್ಲಿ ಕೇಸ್ ಹಾಕಿದ್ದಾನೆ, ಈ ಆಸ್ತಿ ನಂದು, ರಾಮಂದಲ್ಲ ಅಂತ. ಕೇಸ್ ಕೋರ್ಟ್ನಲ್ಲಿ ಇನ್ನೂ ನಡೀತಿದೆ. ಈಗ ರಾಮ ಏನು ಮಾಡ್ತಾನೆ? ಆ ಜಮೀನನ್ನ ಸುರೇಶ್ ಎನ್ನುವವನಿಗೆ ಮಾರಿಬಿಡ್ತಾನೆ. ಸುರೇಶ್ ದುಡ್ಡು ಕೊಟ್ಟು ರಿಜಿಸ್ಟ್ರೇಷನ್ ಕೂಡ ಮಾಡಿಸ್ಕೊಳ್ತಾನೆ. ಈಗ ಪ್ರಶ್ನೆ, ಈ ಸೇಲ್ ಡೀಡ್ ಊರ್ಜಿತವಾಗುತ್ತಾ? ಇಲ್ಲಿ ಎರಡು ಸನ್ನಿವೇಶಗಳು ಬರುತ್ತವೆ. ಸನ್ನಿವೇಶ 1, ಕೋರ್ಟ್ನಲ್ಲಿ ಕೊನೆಗೆ ರಾಮ ಗೆಲ್ತಾನೆ. ಆಗ ಸುರೇಶ್ ಸೇಫ್. ಸನ್ನಿವೇಶ 2, ಒಂದು ವೇಳೆ ಕೋರ್ಟ್ನಲ್ಲಿ ಭೀಮ ಗೆದ್ದರೆ ಆಗ ಏನಾಗುತ್ತೆ? ರಾಮ ಮಾಡಿರೋ ಸೇಲ್ ಡೀಡ್ಗೆ ಬೆಲೆಯೇ ಇರೋದಿಲ್ಲ. ಸುರೇಶ್ ತನ್ನ ಹಣವನ್ನು ಕಳ್ಕೊಳ್ತಾನೆ, ಆಸ್ತಿಯನ್ನು ಕಳ್ಕೊಳ್ತಾನೆ. ಕಾನೂನು ಹೇಳುತ್ತೆ, ಬುಯರ್ ಬಿವೇರ್. ನೀವು ಕೇಸಿರುವ ಆಸ್ತಿ ತಗೊಂಡಿದ್ದೀರಾ ಅಂದ್ರೆ ನೀವು ರಿಸ್ಕ್ ತಗೊಂಡಿದ್ದೀರಾ ಅಂತ ಅರ್ಥ. ಇದನ್ನೇ ಸುಪ್ರೀಂ ಕೋರ್ಟ್ Thompson Press Ltd versus Nanak Builders ಕೇಸ್ನಲ್ಲಿ ಸ್ಪಷ್ಟಪಡಿಸಿದೆ. ಹಾಗಾದ್ರೆ ಕೇಸಿರುವಾಗ ಆಸ್ತಿಯನ್ನ ಮಾರಾಟ ಮಾಡೋಕೆ ದಾರಿಯೇ ಇಲ್ವಾ? ಖಂಡಿತ ಇದೆ. ಆದರೆ ಅದಕ್ಕೆ ಸರಿಯಾದ ಕ್ರಮ ಅನುಸರಿಸಬೇಕು. ಕೋರ್ಟ್ ಅನುಮತಿ, ಇದು ಅತ್ಯಂತ ಸುರಕ್ಷಿತ ದಾರಿ. ಮಾರಾಟ ಮಾಡುವ ಮುನ್ನ ಆಸ್ತಿ ಮಾಲೀಕ ಕೋರ್ಟ್ಗೆ ಒಂದು ಅರ್ಜಿ ಹಾಕಬೇಕು. ಕೋರ್ಟ್ ಒಪ್ಪಿಗೆ ಕೊಟ್ಟರೆ ಆಗ ಆಸ್ತಿ ಮಾರಾಟ ಮಾಡಬಹುದು.
ಆಗ ಖರೀದಿದಾರನಿಗೂ ರಕ್ಷಣೆ ಸಿಗುತ್ತದೆ. ಕಾಲ್ಯೂಸಿವ್ ಸೂಟ್: ಕೆಲವೊಮ್ಮೆ ಸುಮ್ಮನೆ ಆಸ್ತಿ ಮಾರಾಟ ತಪ್ಪಿಸೋಕೆ ಅಂತಾನೆ ಯಾರೋ ಬೇಕಂತಲೇ ಸುಳ್ಳು ಕೇಸ್ ಹಾಕಿರ್ತಾರೆ. ಅಂತಹ ಕೇಸ್ಗಳಿಗೆ ಲಿಸ್ ಪೆಂಡೆನ್ಸ್ ಅನ್ವಯ ಆಗಲ್ಲ, ಆದರೆ ಇದನ್ನು ಸಾಬೀತು ಮಾಡೋದು ಕಷ್ಟ. ಅನ್ಯ ಪ್ರೊಸೀಡಿಂಗ್ಸ್: ಕೇಸ್ ಆಸ್ತಿಯ ಬಗ್ಗೆ ಆಗಿರಬೇಕು. ಕೇವಲ ಹಣ ವಸೂಲಾತಿಗಾಗಿ ಕೇಸಿದ್ದು ಆಸ್ತಿ ಅಟ್ಯಾಚ್ ಆಗಿಲ್ಲ ಅಂದ್ರೆ ಆಗ ಆಸ್ತಿ ಮಾರಾಟಕ್ಕೆ ತಡೆಯಿರಲ್ಲ. ಈಗ ಪ್ರಾಕ್ಟಿಕಲ್ ಆಗಿ ಮಾತಾಡೋಣ. ನೀವು ಒಂದು ವೇಳೆ ಆಸ್ತಿ ಮಾರುವವರಾಗಿದ್ರೆ ಅಥವಾ ಕೊಳ್ಳುವವರಾಗಿದ್ರೆ ಏನು ಮಾಡಬೇಕು? ಖರೀದಿದಾರರಿಗೆ ಸಲಹೆ: EC check ಮಾಡಿ, ಪಬ್ಲಿಕ್ ನೋಟಿಸ್ ಕೊಡಿ, ವಕೀಲರ ಅಭಿಪ್ರಾಯ ಪಡೆಯಿರಿ ಮತ್ತು ಈ ಕೋರ್ಟ್ಸ್ ವೆಬ್ಸೈಟ್ನಲ್ಲಿ ಚೆಕ್ ಮಾಡಿಸಿ. ಸೇಲ್ ಡೀಡ್ ಮಾಡುವಾಗ ಮುಂದೆ ಯಾವುದೇ ಕೋರ್ಟ್ ತಕರಾರು ಬಂದ್ರೆ ಅದಕ್ಕೆ ಮಾರಾಟಗಾರನೇ ಹೊಣೆ ಅನ್ನೋ ಕಂಡೀಷನ್ ಬರೆಸಿಕೊಳ್ಳಿ. ಮಾರಾಟಗಾರರಿಗೆ ಸಲಹೆ: ದಯವಿಟ್ಟು ಕೇಸಿರೋದನ್ನ ಮುಚ್ಚಿಟ್ಟು ಆಸ್ತಿ ಮಾರಬೇಡಿ. ಇದು ಮೋಸ ಆಗುತ್ತೆ. ಅತ್ಯುತ್ತಮ ದಾರಿ ಅಂದ್ರೆ ಎದುರು ಪಾರ್ಟಿ ಜೊತೆ ರಾಜಿ ಮಾಡಿಕೊಂಡು ಕೇಸ್ ಮುಗಿಸಿ ಆಮೇಲೆ ಮಾರಿ, ಅಥವಾ ಕೋರ್ಟ್ ಪರ್ಮಿಷನ್ ತಗೊಳ್ಳಿ. ಸ್ನೇಹಿತರೆ, ಕೊನೆಯದಾಗಿ ಹೇಳೋದಾದ್ರೆ, ಕೋರ್ಟ್ನಲ್ಲಿ ಕೇಸ್ ಇದ್ರೂ ಆಸ್ತಿ ಮಾರಬಹುದಾ ಅಂದ್ರೆ ಮಾರಬಹುದು, ಆದರೆ ಅದು ತೂಗುಗತ್ತಿ ಇದ್ದ ಹಾಗೆ. ಒಬ್ಬ ಜವಾಬ್ದಾರಿಯುತ ಪ್ರಜೆಯಾಗಿ ನನ್ನ ಸಲಹೆ ಇಷ್ಟೇ: Don't buy litigation. Court ವ್ಯಾಜ್ಯ ಇರುವ ಆಸ್ತಿ ಎಷ್ಟೇ ಕಮ್ಮಿ ಬೆಲೆಗೆ ಸಿಕ್ಕಿದ್ರೂ ಅದರಿಂದ ದೂರ ಇರೋದೇ ಒಳ್ಳೆಯದು. ಶಾಂತಿ ಹೋದ ಮೇಲೆ ಆಸ್ತಿ ಇದ್ದು ಏನು ಪ್ರಯೋಜನ? ಈ ವಿಷಯದ ಬಗ್ಗೆ ನಿಮಗೆ ಇನ್ನೂ ಏನಾದರೂ ಡೌಟ್ಸ್ ಇದ್ರೆ ಕಾಮೆಂಟ್ಸ್ ಅಲ್ಲಿ ತಿಳಿಸಿ ಅಥವಾ ನಿಮ್ಮ ವಕೀಲರನ್ನು ಸಂಪರ್ಕಿಸಿ ಸರಿಯಾದ ಮಾರ್ಗದರ್ಶನ ಪಡೆಯಿರಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದ್ರೆ ದಯವಿಟ್ಟು LIKE ಮಾಡಿ, SHARE ಮಾಡಿ. ಇದೇ ತರಹದ ಕಾನೂನು ಮಾಹಿತಿಗಾಗಿ Kanoonu Mitra ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗೋಣ. ನಮಸ್ಕಾರ.